ನಮಸ್ಕಾರ ವೀಕ್ಷಕರೇ, ಇವರ ನಾಮದಲ್ಲಿದ್ದಾನೆ ಸ್ವಯಂ ಭೂತನಾರಾಯಣ. ಇಲ್ಲಿರುವ ಆಶ್ರಮಕ್ಕೆ ಭೂತರಾಜರೇ ಪ್ರಧಾನ ಕ್ಷೇತ್ರ ಪಾಲಕರು. ಭೂತರಾಜರಿಂದ ಪ್ರತಿನಿತ್ಯವೂ ನಡೆಯುತ್ತೆ ಇಲ್ಲಿ ಒಂದಲ್ಲ ಒಂದು ಪವಾಡ. ಹಾಗಾದ್ರೆ ಯಾರು ಈ ಭೂತರಾಜರು? ಇವರು ನೆಲೆಸಿರುವಂತಹ ಕ್ಷೇತ್ರವಾದ್ರೂ ಯಾವುದು ತೋರಿಸ್ತೀವಿ ಇವತ್ತಿನ ಈ ಸಂಚಿಕೆಯಲ್ಲಿ. ನಾನು ಪವಿತ್ರ ಸೂರ್ಯವಂಶಿ. ಭೂತರಾಜರು ಕಲಿಯುಗದ ಸತ್ಯ ದೈವ. ಬೇಡಿ ಬಂದ ಭಕ್ತರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುತ್ತಿರುವಂತಹ ಅಭೂತ ಪ್ರಿಯ. ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸುವಂತಹ ವಚನ ನೀಡುತ್ತಾ ಗುರೂಜಿಯವರ ಕ್ಷೇತ್ರ ಪಾಲಕರಾಗಿ ಭಕ್ತ ಸಮೂಹವನ್ನ ತನ್ನೆಡೆಗೆ ಸೆಳೆಯುತ್ತಿರುವಂತಹ ದೈವ ಶಕ್ತಿ. ಇಂತಹ ದೈವ ಶಕ್ತಿಯ ಬಗ್ಗೆ ಒಂದಷ್ಟು ವಿಚಾರಗಳು ಇಲ್ಲಿದೆ ನೋಡಿ.
ಇದು ನಾರಾಯಣ ಶರ್ಮಾ ಭೂತರಾಜರಾದ ಕತೆ. ಇದು ವಾದಿರಾಜರ ಶಾಪದ ಪ್ರಭಾವದ ಕತೆ.
जगज्जालपालं खचत्कण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्।
ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ಆಶೀರ್ವಾದದೊಂದಿಗೆ ವಿಶೇಷವಾದಂತಹ ವಿಚಾರವೊಂದನ್ನು ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಅದುವೇ ಗುರೂಜಿರವರ ಪ್ರೇರಣೆಯ ಅನುಸಾರವಾಗಿ ತಮ್ಮ ಧ್ಯಾನ ಮತ್ತು ತಪೋಶಕ್ತಿಗಳ ಖನಿಜವೆಂಬಂತೆ ಭೂತರಾಜರು ಮತ್ತು ಅವರ ಮಹಿಮೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಸೋಮದತ್ತನು ನಾರಾಯಣ ಶರ್ಮ ಎಂಬ ಬ್ರಾಹ್ಮಣನಾಗಿ ಜನಿಸಿದನು ಮತ್ತು ಮಹಾನ್ ಪಂಡಿತನಾಗಿದ್ದನು. ಅವರು ಶ್ರೀ ವಾದಿರಾಜರ ಶಿಷ್ಯರಾಗಿದ್ದರು ಮತ್ತು ಅವರಿಗೆ ಆಪ್ತರಾಗಿದ್ದರು.
श्रुतिव्रातसारं जलान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं
ಒಮ್ಮೆ ವ್ಯಾಸರಾಜರು ವಾದಿರಾಜರ ಮಠಕ್ಕೆ ಭೇಟಿ ನೀಡ್ತಾರೆ. ಅವರು ತಮ್ಮ ಪೂಜೆಯನ್ನ ಪ್ರಾರಂಭಿಸಲು ಸಿದ್ಧರಾಗಿದ್ದರು. ಅದು ದ್ವಾದಶಿ. ರಾಜರು ಬಂದು ತನ್ನ ಪಕ್ಕದಲ್ಲಿ ಕುಳಿತುಕೊಳ್ಳದೆ ತನ್ನ ದ್ವಾದಶಿ ಭೋಜನವನ್ನ ಪ್ರಾರಂಭಿಸೋದಿಲ್ಲ ಅಂತ ವ್ಯಾಸರಾಜರು ಹೇಳ್ತಾರೆ. ಆಕಾಶಮಿಕ ಅತಿಥಿಯನ್ನ ಭೋಜನಕ್ಕಾಗಿ ಕಾಯುವ ಆಲೋಚನೆಯನ್ನ ಇಷ್ಟಪಡದ ವಾದಿರಾಜರು ತಾವು ಕುಳಿತಿದ್ದ ಸ್ಥಳಕ್ಕೆ ಬಂದು ಭೋಜನಕ್ಕಾಗಿ ಅವರೊಂದಿಗೆ ಕುಳಿತರು. ಭೋಜನದ ನಂತರ ರಾಜರು ತನ್ನ ಎಲ್ಲ ಶಿಷ್ಯರು ಮತ್ತು ಶಿಷ್ಯರನ್ನ ಮಠದಲ್ಲಿ ಉಳಿಯಲು ಮತ್ತು ಅವನನ್ನ ಅನುಸರಿಸುವಂತೆ ಕೇಳಿಕೊಳ್ತಾರೆ. ಅವನು ಶಾಲ್ಮಲಿ ನದಿಯ ಬಳಿಗೆ ಹೋಗಿ ಒಂದು ದೊಡ್ಡ ಎಲೆಯನ್ನ ತಂದು ಬಂಡೆಯ ಮೇಲೆ ಕುಳಿತು ಸ್ವಲ್ಪ ಸಮಯದ ಹಿಂದೆ ತಾನು ಸೇವಿಸಿದ ಎಲ್ಲ ಆಹಾರವನ್ನ ಹಸಿಯಾಗಿ ಮತ್ತು ಬಿಸಿಯಾಗಿ ಹೊರಗೆ ತೆಗಿತಾನೆ. ಅವನ ಹೊಟ್ಟೆಯಲ್ಲಿ ಏನೂ ಕೂಡ ಜೀರ್ಣವಾಗಿರಲಿಲ್ಲ. ಅವರು ತಮ್ಮ ಯೋಗ ಶಕ್ತಿಯಿಂದ ಇದನ್ನ ಮಾಡ್ತಾರೆ. ಒಬ್ಬ ವಿದ್ಯಾರ್ಥಿ ಅವನನ್ನ ಹಿಂಬಾಲಿಸ್ತಾನೆ ಮತ್ತು ಎತ್ತರದ ಮರವನ್ನ ಏರುವ ಮೂಲಕ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇರ್ತಾನೆ. ಅವನು ಬೇರೆ ಯಾರೂ ಅಲ್ಲ, ನಾರಾಯಣ ಶರ್ಮ. ವಾದಿರಾಜರು ಸ್ನಾನ ಮಾಡಿ ತಮ್ಮ ಪೂಜೆಯನ್ನ ಮುಗಿಸಿ ಮತ್ತೆ ಬಿಸಿ ಭೋಜನವನ್ನ ತಿಂತಾರೆ. ಮಠಕ್ಕೆ ಹಿಂದಿರುಗುವಾಗ ನಾರಾಯಣ ಶರ್ಮಾ ಅವರನ್ನ ಭೇಟಿಯಾದರು ಮತ್ತು ಅವರು ಎಲ್ಲವನ್ನು ಕೂಡ ನೋಡಿದ್ದಾರೆ ಎಂದು ಹೇಳ್ತಾರೆ. ರಾಜರು ಅವನನ್ನ ಬ್ರಹ್ಮ ರಾಕ್ಷಸನಾಗುವಂತೆ ಶಾಪವನ್ನ ಇಡ್ತಾರೆ. ವಾದಿರಾಜರ ಬಳಿ ಕ್ಷಮೆ ಕೇಳಿದಾಗ ಅವರು ಹೇಳ್ತಾರೆ, ಕಾಡಿನಲ್ಲಿ ಸುತ್ತಾಡಿ ಕೇಳಿ ಆ ಕಾ ಮಾ ವೈಕೋನಾಸ್ನಥಾಹ. ಮತ್ತು ಯಾರಾದರೂ ಈ ಪ್ರಶ್ನೆಗೆ ಉತ್ತರಿಸಿದಾಗೆಲ್ಲ ಅವರು ತಮ್ಮ ಬ್ರಹ್ಮ ರಾಕ್ಷಸ ತತ್ವದಿಂದ ಮುಕ್ತರಾಗ್ತಾರೆ ಅಂತ ಹೇಳ್ತಾರೆ. ಅವರು ಬದರಿಕಾಶ್ರಮದ ಬಳಿಯ ಕಾಡುಗಳಲ್ಲಿ ಅಲೆದಾಡ್ತಾ ಅವರು ವಾಸಿಸುತ್ತಿದ್ದ ಕಾಡಿನ ಮೂಲಕ ಯಾರೂ ಕೂಡ ನಡೆಯು ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅವನು ಆ ಕಾಡನ್ನ ಕಾಯುತ್ತಿದ್ದ ಜನರನ್ನ ಕೊಂದು ತಿನ್ನುತ್ತಿದ್ದನು. ಈ ವಿಷಯ ವಾದಿರಾಜರಿಗೆ ತಿಳಿದಾಗ ತನ್ನ ವಿದ್ಯಾರ್ಥಿ ಈ ಬಗ್ಗೆ ಕರುಣೆ ತೋರಿದ ಅವನು ಆ ಕಾಡಿಗೆ ಭೇಟಿ ನೀಡ್ತಾನೆ ಮತ್ತು ನಾರಾಯಣ ಭೂತನು ಅವನನ್ನ ತಡೆದು ತನಗಿತ್ತ ಪ್ರಶ್ನೆಯನ್ನ ಮರು ಪ್ರಶ್ನೆಯಾಗಿ ಅವರನ್ನೇ ಕೇಳ್ತಾನೆ. ವಾದಿರಾಜರು ಹೇಳುವ ರೀತಿಯಾಗಿ ರಾಂಡಪುತ್ರ ತ್ವಂ ನ ಸ್ನಾತಃ ಅಂತ ಹೇಳ್ತಾರೆ. ಅಂದ್ರೆ ಅದರ ಅರ್ಥ ವೇಶ್ಯೆಯ ಮಗ ಮತ್ತು ಮಗಳು ಅಥವಾ ನಿಮ್ಮಂಥ ಬ್ರಹ್ಮ ರಾಕ್ಷಸನು ಆ ಅಶ್ವಯುಜ, ಕ ಕಾರ್ತಿಕ, ಮಾ ಮಾಘ, ವೈ ವೈಶಾಖ ತಿಂಗಳುಗಳಲ್ಲಿ ಸ್ನಾನ ಮಾಡೋದಿಲ್ಲ ಎಂಬ ಮಾತನ್ನ ಕೇಳುತ್ತಿದ್ದಂತೆಯೇ ವಿಪ್ರನು ತನ್ನ ಬ್ರಹ್ಮ ರಾಕ್ಷಸ ತತ್ವವನ್ನ ಕಳೆದುಕೊಂಡು ತನ್ನ ಮೂಲ ರೂಪವಾದ ಪತ್ರತಾಪ ರುದ್ರವನ್ನ ಪಡೆದುಕೊಳ್ತಾನೆ. ಅವನು ಪಡೆದ ಶಾಪದಿಂದ ಅವನು ಹೊರ ಬರ್ತಾನೆ. ಅವನ ದೇಹವು ಉದಯೋನ್ಮುಖ ಕೆಂಪು ಸೂರ್ಯನಂತೆ ಏರಿತು ಮತ್ತು ಬೆಂಕಿಯಂತೆ ಉರಿಯುತ್ತಿತ್ತು. ಅವನು ದುಂಡಾಗಿನ ದೊಡ್ಡ ಕಣ್ಣುಗಳು ಮತ್ತು ಭಯಾನಕ ಎತ್ತರವನ್ನ ಹೊಂದಿದ್ದ. ಅವರು ಶ್ರೀ ಲಾತವ್ಯನ ದೈವಿಕ ಅವತಾರಕ್ಕೆ ಅಂದ್ರೆ ಶ್ರೀ ವಾದಿರಾಜರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು ಮತ್ತು ಶಾಶ್ವತ ಸಮಯದವರೆಗೆ ಅವರ ಸೇವೆ ಮಾಡಲು ಮುಂದಾಗ್ತಾರೆ.
रमावामभागं तलानग्ननागं कृताधीनयागं गतारागरागं मुनीन्द्रैः सुगीतं सुरैः सम्परीतं गुणौघैरतीतं भजेऽहं भजेऽहम्।
ವಾದಿರಾಜರು ಅವನನ್ನ ಆಶೀರ್ವದಿಸ್ತಾರೆ. ಅವನು ಭಾವಿ ರುದ್ರನಾಗ್ತಾನೆ ಮತ್ತು ಸೋದೆಯಲ್ಲಿ ನೆಲೆಸುವ ರೀತಿಯಾಗಿ ತತ್ವಮಸಿ ಗುರು ಪರಂಪರಾ ಆಶ್ರಮ ಒಳಗೊಂಡಂತೆ ಕ್ಷೇತ್ರ ಪಾಲಕನಾಗುತ್ತಾನೆ ಮತ್ತು ಭೂತರಾಜ ಎಂದು ಪ್ರಸಿದ್ಧನಾಗ್ತಾನೆ. ಅಂದಿನಿಂದ ಭೂತರಾಜರು ಅಗೋಚರ ರೂಪದಲ್ಲಿರ್ತಾರೆ ಮತ್ತು ತನ್ನ ಗುರು ಅಂದ್ರೆ ವಾದಿರಾಜರಿಗೆ ಸೇವೆ ಸಲ್ಲಿಸ್ತಾರೆ.
ತತ್ವಮಸಿ ಆಶ್ರಮದಲ್ಲಿ ಕ್ಷೇತ್ರ ಪಾಲಕನಾಗಿ ನೆಲೆಸಿರುವ ಭೂತರಾಜರು. ದೈವ ಭೂತರಾಜರ ಆಶೀರ್ವಾದ ಪಡೆದಿರುವ ಕಿರಣ್ ಗುರೂಜಿ.
ವೀಕ್ಷಕರೇ, ಈ ಹಿಂದೆ ನಾವುಗಳು ಕೇಳಿರುವಂತೆ ಶ್ರೀ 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 ಕಿರಣ್ ಕುಮಾರ್ ಗುರೂಜಿರವರ ಕಾಲಜ್ಞಾನದಂತೆ ಎಲ್ಲವೂ ಕೂಡ ನಡೆಯುತ್ತಿರುವುದು ರೋಚಕ ಸಂಗತಿಯಾಗಿಯೇ ಉಳಿದಿದೆ. ಮುಂದಾಗುವಂತಹ ಅನೇಕ ಗಂಡಾಂತರಗಳ ಅಪಾಯಗಳ ಬಗ್ಗೆ ಮುಂಚಿತವಾಗಿಯೇ ತಿಳಿ ಹೇಳುವಂತಹ ಗುರೂಜಿರವರ ಕಾಲಜ್ಞಾನದ ಹಿಂದೆ ಮಾರ್ಗದರ್ಶಕರೊಬ್ಬರು ಇದ್ದಾರಂತೆ. ಅವರೇ ಆಶ್ರಮದ ಕ್ಷೇತ್ರಪಾಲಕರಾದ ದೈವಿ ಭೂತರಾಜರು. ಇಲ್ಲಿರುವ ಭೂತರಾಜರ ಅಣತಿಯಂತೆಯೇ ಪ್ರತಿಯೊಂದು ಕಾರ್ಯ ಇಲ್ಲಿ ನಡೆಯುವುದು. ಅನೇಕ ಭಕ್ತರು ಸಮಸ್ಯೆಯಿಂದ ಇಲ್ಲಿಗೆ ಬಂದು ಹೋದ್ರೆ ಸಾಕು, ಸಮಸ್ಯೆಗಳೆಲ್ಲ ನಿವಾರಣೆಯಾಗಲು ಕಾರಣ ಇದೇ ಕ್ಷೇತ್ರದ ಕ್ಷೇತ್ರಪಾಲಕರಾದ ಭೂತರಾಜರ ಆಶೀರ್ವಾದವಂತೆ ವೀಕ್ಷಕರೇ.
ಕಾಲಜ್ಞಾನಿ ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವಂತಹ ಶ್ರೀ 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 ಕಿರಣ್ ಕುಮಾರ್ ಗುರೂಜಿಯವರು ಭೂತ ಭವಿಷ್ಯತ್ ಮತ್ತು ವರ್ತಮಾನಗಳನ್ನ ಅರಿತು ಮುಂದಾಗುವಂತಹ ಅನೇಕ ವಿಚಾರಗಳನ್ನ ತಮ್ಮ ಭವಿಷ್ಯವಾಣಿಯಲ್ಲಿ ಹೇಳ್ತಾ ಇರೋದು ಇದೇ ಭೂತರಾಜರ ಆಶೀರ್ವಾದದಿಂದಂತೆ. ಇದರ ಬಗ್ಗೆ ಇನ್ನಷ್ಟು ವಿಚಾರಗಳಿದೆ, ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಕಾಲಜ್ಞಾನಿ ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವ ಶ್ರೀ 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 ಕಿರಣ್ ಕುಮಾರ್ ಗುರೂಜಿಯವರಿಗೆ ಭೂತರಾಜರ ಆಜ್ಞೆ ಏನಿತ್ತು, ಅವರ ಮಾತಿನಂತೆ ಏನೆಲ್ಲಾ ನಡೀತಾ ಇದೆ, ತತ್ವಮಸಿ ಗುರು ಪರಂಪರೆಯ ಆಶ್ರಮದಲ್ಲಿ ನಡೆಯುತ್ತಿರುವಂತಹ ಪ್ರತಿಯೊಂದು ಪವಾಡವೂ ಭೂತರಾಜರ ಮಹಿಮೆಯ ತೋರಿಸ್ತೀವಿ ನೋಡಿ.
ತತ್ವಮಸಿ ಗುರು ಪರಂಪರೆಯ ಪರಮ ಪೂಜ್ಯ ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ಆಶೀರ್ವಾದ ಮತ್ತು ಮಾರ್ಗದರ್ಶನದಲ್ಲಿ ಭೂತರಾಜ ದೈವದ ಪರಮ ಸ್ವರೂಪವನ್ನ ನಮ್ಮೆಲ್ಲರೊಡನೆ ಹಂಚಿಕೊಳ್ಳಲು ಇಲ್ಲಿರೋದು ಒಂದು ಅಪೂರ್ವ ಕ್ಷಣ ಅಂದ್ರೆ ತಪ್ಪಾಗಲಾರದು ವೀಕ್ಷಕರೇ. ಯಾಕಂದ್ರೆ ನೀವೆಂದೂ ಕೇಳರಿಯದ ಮತ್ತು ನೋಡಿರದ ಅದೆಷ್ಟೋ ವಿಸ್ಮಯಗಳಲ್ಲಿ ಇದು ಕೂಡ ಒಂದು.
ನೀವೆಂದೂ ಕೇಳರಿಯದ ಭೂತರಾಜರ ಪವಾಡ. ತತ್ವಮಸಿ ಆಶ್ರಮದ ಕ್ಷೇತ್ರ ಪಾಲಕರು ಭೂತರಾಜರು.
ವೀಕ್ಷಕರ, ಜೀವನದಲ್ಲಿ ನಾವು ಎದುರಿಸುವ ಸವಾಲುಗಳು ಅನೇಕ. ಆದರೆ ಅವುಗಳನ್ನ ನಿಭಾಯಿಸಲು ನಮಗೆ ಆಧ್ಯಾತ್ಮಿಕ ಶಕ್ತಿ ಬೇಕು. ಇದು ನಾವು ಪರಿಹಾರ ಹುಡುಕುವಾಗ ಒಂದು ದೈವಿಕ ಶಕ್ತಿ ನಮ್ಮನ್ನ ನಡೆಸುತ್ತದೆ. ಇಂತಹ ಶಕ್ತಿಯೇ ಭೂತರಾಜ.
ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ.
ತತ್ವಮಸಿ ಗುರು ಪರಂಪರಾ ಆಶ್ರಮದ ಪ್ರಮುಖ ದೈವವಾಗಿ ನೆಲೆಸಿದ್ದಾರೆ. ಭೂತರಾಜರ ಇತಿಹಾಸವು ಅನೇಕ ಪುರಾತನ ಪುರಾಣಗಳಲ್ಲಿ ವಸ್ತು ಪ್ರಸಿದ್ಧವಾಗಿದೆ. ಶಿವನ ಮತ್ತೊಂದು ರೂಪವಾದ ಭೂತರಾಜ ಆಧ್ಯಾತ್ಮಿಕ ಶಕ್ತಿಯ ಪರಮಸ್ವರೂಪ. ಅವರು ಭಕ್ತರ ಶ್ರದ್ಧೆ ಭಕ್ತಿಯಿಂದ ಒಲಿಯುತ್ತಾರೆ ಮತ್ತು ಅವರ ಜೀವನದಲ್ಲಿ ಉಜ್ವಲತೆಯನ್ನ ತರಲು ಪ್ರಣಾಳಿಕೆಯಿಂದ ಕೆಲಸ ಮಾಡ್ತಾರೆ.
ಭೂತರಾಜ ದೈವ ಕೇವಲ ಒಂದು ಆಧ್ಯಾತ್ಮಿಕ ಶಕ್ತಿ ಮಾತ್ರವಲ್ಲ, ಅವರು ತಮ್ಮ ಜೀವನದ ವಿವಿಧ ಅಸಾಧ್ಯ ತೊಡಕುಗಳನ್ನ ಪರಿಹರಿಸಲು ಸಹಾಯಕ. ಆರೋಗ್ಯ ಸಮಸ್ಯೆಗಳಾದರೂ, ಹಣಕಾಸಿನ ಸಂಕಟವಿದ್ದರೂ ಅಥವಾ ಸಂಬಂಧಗಳಲ್ಲಿನ ಕಲಹವಿದ್ದರೂ ಕೂಡ ಭೂತರಾಜನ ಕೃಪೆಯಿಂದ ಎಲ್ಲವೂ ಸರಿಯಾಗಿದೆ ಎಂದು ಭಕ್ತರು ಹೇಳ್ತಾರೆ.
ಕಾಲಜ್ಞಾನಿ ಗುರೂಜಿಗಿದೆ ದೈವದ ಆಶೀರ್ವಾದ. ದೈವದ ಸ್ವರೂಪದಿಂದಲೇ ಭಕ್ತರನ್ನ ಸಲಹುತ್ತಿರುವ ಗುರೂಜಿ.
ಈ ದೈವ ಶಕ್ತಿ ತಮ್ಮ ಭಕ್ತರ ಮೇಲೆ ಸದಾ ಕೃಪೆ ಮಾಡುತ್ತಾ ಅವರ ಜೀವನದಲ್ಲಿ ಶ್ರೇಷ್ಠತೆಯನ್ನ ತರಲು ನಿಲ್ತಾರೆ.
ತತ್ವಮಸಿ ಪೀಠದ ಪರಮ ಪೂಜ್ಯ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ಭೂತರಾಜ ದೈವದಿಂದ ಆಶೀರ್ವಾದ ಪಡೆದಿದ್ದಾರೆ. ಈ ದೈವದ ಕೃಪೆಯಿಂದ ಗುರೂಜಿಯವರು ಭಕ್ತರಿಗೆ ಆರೋಗ್ಯ, ಹಣಕಾಸು, ವೃತ್ತಿ ಮತ್ತು ಕುಟುಂಬ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡುತ್ತಿದ್ದಾರೆ. ಭೂತರಾಜನ ದಿವ್ಯ ಶಕ್ತಿಯ ಆಶೀರ್ವಾದದಿಂದ ದುಷ್ಟ ಶಕ್ತಿಗಳಿಂದ ರಕ್ಷಣೆ ಮತ್ತು ಎಲ್ಲ ಕಷ್ಟಗಳನ್ನ ನಿವಾರಿಸಲು ಗುರೂಜಿಯವರು ಪರಿಹಾರವನ್ನ ನೀಡುತ್ತಾ ಎಲ್ಲರಿಗೂ ಆಶೀರ್ವಾದ ಮಾಡುತ್ತಾರೆ.
ತತ್ವಮಸಿ ಗುರುಪರಂಪರಾ ಆಶ್ರಮದಲ್ಲಿ ಭೂತರಾಜರ ಪೂಜೆ ಮತ್ತು ವಿಧಿವಿಧಾನಗಳು ಭಕ್ತರಿಗೆ ಅಪಾರವಾದ ರಕ್ಷಣೆಯನ್ನ ನೀಡುತ್ತವೆ. ಭೂತರಾಜ ದುಷ್ಟ ಶಕ್ತಿಗಳಿಂದ ನಮ್ಮನ್ನ ಕಾಪಾಡಿ ನಮ್ಮ ಜೀವನದಲ್ಲಿ ಶ್ರೇಷ್ಠತೆಯನ್ನ ತರಲು ಸದಾ ಕಾಳಜಿಯಾಗಿರ್ತಾರೆ. ಈ ಶ್ರೇಷ್ಠ ಶಕ್ತಿಯ ಆಶೀರ್ವಾದದಿಂದ ಭಕ್ತರು ಭಯದಿಂದ ಮುಕ್ತರಾಗ್ತಾರೆ, ಭದ್ರತೆ ಮತ್ತು ಶಾಂತಿಯ ಅನುಭವ ಮಾಡ್ತಾರೆ.
ತಮ್ಮ ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ, ನೆಮ್ಮದಿ ಮತ್ತು ಸಂತೃಪ್ತಿಯನ್ನ ನೀಡುತ್ತಾರೆ. ಅವರ ಪ್ರಾರ್ಥನೆ ಮತ್ತು ಸೇವೆಯಿಂದ ಅನೇಕ ಭಕ್ತರು ತಮ್ಮ ಜೀವನದಲ್ಲಿ ಅಚ್ಚರಿ ಫಲಿತಾಂಶಗಳನ್ನ ಕಂಡಿದ್ದಾರೆ. ಈ ದೇವರು ತಮ್ಮ ಪ್ರಾರ್ಥನೆಗಳಿಗೆ ತಕ್ಷಣ ಪ್ರತಿಕ್ರಿಯೆ ನೀಡುತ್ತಾ ಎಲ್ಲರಿಗೂ ಆಶೀರ್ವಾದ ಮಾಡುತ್ತಾರೆ.
ತತ್ವಮಸಿ ಗುರು ಪರಂಪರಾ ಆಶ್ರಮದಲ್ಲಿ ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ಮಾರ್ಗದರ್ಶನದಲ್ಲಿ ಭಕ್ತರು ಭೂತರಾಜನ ದಿವ್ಯ ಆಶೀರ್ವಾದವನ್ನ ಪಡೆದಿದ್ದಾರೆ. ವೀಕ್ಷಕರೇ,
जगज्जालपालं गजत्कण्ठमालं शरच्चन्द्रबालं महादैत्यकालम्
ಅವರು ತಮ್ಮ ಪ್ರಾರ್ಥನೆಯ ಮೂಲಕ ಭೂತರಾಜನ ಶಕ್ತಿಯನ್ನು ಅನುಭವಿಸಿ ತಮ್ಮ ಜೀವನದಲ್ಲಿ ನೆಮ್ಮದಿ ಮತ್ತು ಶ್ರೇಷ್ಠತೆಯನ್ನ ಹೊಂದಿದ್ದಾರೆ. ಈ ಶಕ್ತಿ ಭಕ್ತರ ಜೀವನದಲ್ಲಿ ದುಷ್ಟ ಶಕ್ತಿಗಳನ್ನ ತಡೆಯುವ ಶಕ್ತಿಯಾಗಿದೆ.
गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्।
ಪ್ರಿಯ ವೀಕ್ಷಕರೇ, ತತ್ವಮಸಿ ಗುರು ಪರಂಪರೆಯ ಆಶ್ರಮದ ಭೂತರಾಜ ದೈವದ ಮಹಿಮೆ ನಮ್ಮೆಲ್ಲರ ಜೀವನದಲ್ಲಿ ಶ್ರೇಷ್ಠತೆ, ಶಾಂತಿ ಮತ್ತು ಸುರಕ್ಷತೆಯನ್ನ ತರಲಿ. ಭೂತರಾಜರ ಆರಾಧನೆಯ ಮೂಲಕ ನಾವು ನಮ್ಮ ಜೀವನದಲ್ಲಿ ಶ್ರೇಷ್ಠತೆಯರಾಗೋಣ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
बालहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जगज्जालपालं खचत्कण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्। रमाकण्ठहारं श्रुतिव्रातसारं जलान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जराजन्महीनं परानन्दपीनं समाधानलीनं सदैवानदीनं जगज्जन्महेतुं सुरानीककेतुं त्रिलोकैकसेतुं भजेऽहं भजेऽहम्। कृताम्नायगानं खगादेशयानं विमुक्तेर्निदानं हरारातिमानं स्वभक्तानुकूलं जगदृक्षमूलं।
निरस्तार्तशूलं भजेऽहं भजेऽहम्। समस्तामरेशं द्विरेफाभकेशं जगद्बिम्बलेशं हृदाकाशदेशं सदा दिव्यदेहं विमुक्ताखिलेहं सुवैकुण्ठगेहं भजेऽहं भजेऽहम्। सुरालीबलिष्ठं त्रिलोकीवरिष्ठं गुरूणां गरिष्ठं स्वरूपैकनिष्ठं सदा युद्धधीरं महावीरधीरं भवाम्बोधिधीरं भजेऽहं भजेऽहम्। रमावामभागं तलानग्ननागं कृताधीनयागं गतारागरागं मुनीन्द्रैः सुगीतं सुरैः सम्परीतं गुणौघैरतीतं भजेऽहं भजे।
ನೋಡಿದ್ರಲ್ಲ ವೀಕ್ಷಕರೇ, ಭೂತರಾಜರ ಕಲಿಯುಗದ ಸತ್ಯವನ್ನ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ರಾಜ್ ನ್ಯೂಸ್, ಇದು ಕನ್ನಡಿಗರ ಧ್ವನಿ.